3.0 ಬಜೆಟ್ಗೆ ಕ್ಷಣಗಣನೆ, ಸಂಪುಟ ಬಜೆಟ್ಗೆ ಅನುಮೋದನೆ, ಕೆಲವೇ ಕ್ಷಣಗಳಲ್ಲಿ ಬಜೆಟ್ ಆರಂಭ. ಬಜೆಟ್ನಲ್ಲಿ ಯಾವುದು ಏರಿಕೆ, ಯಾವುದು ಇಳಿಕೆ? ಮೋದಿ ಆಯವ್ಯಯದಲ್ಲಿ ಯಾವುದಕ್ಕೆ ಬಂಪರ್? ತೆರಿಗೆ ವಿನಾಯಿತಿ, ಕೃಷಿ ಐಐಟಿಗೆ ನೀಡ್ತಾರ ಸ್ವೀಟ್. ರೈತರು, ಮಹಿಳೆಯರು, ಯುವಕರಿಗೆ ಸಿಗುತ್ತಾ ಗಿಫ್ಟ್? ತೆರಿಗೆದಾರರಿಗೆ ಮತ್ತಷ್ಟು ವಿನಾಯಿತಿ ಕೊಡುತ್ತಾ ಸರ್ಕಾರ? ನಮೋ ನಿರ್ಮಲಾ ಲೆಕ್ಕದತ್ತ ದೇಶದ ಚಿತ್ತ. ಇಡಿಯಿಂದ ಕೈ ನಾಯಕರಿಗೆ ಕಿರುಕುಳ ಆರೋಪ, ತನಿಖಾ ಸಂಸ್ಥೆ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಇಡಿ ಮೋದಿಗೆ ಧಿಕ್ಕಾರ ಕೂಗಿ ಆಕ್ರೋಶ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕೆಂಡಾಮಂಡಲ, ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಎಂದು ಡಿಸಿಎಂ ಡಿಕೆಶಿ ಹೇಳಿಕೆ. ಕೇಂದ್ರದ ವಿರುದ್ಧ ಸಿಎಂ ಕಿಡಿಕಿಡಿ.